Audio Jungle.
ದಿನದ ಡೇಟಲ್ಲಿದ್ದೀವಿ. ಅಂದರೆ ಇನ್ನೇನು ನಲವತ್ತೆಂಟು ಗಂಟೆಗಳ ಚೂರು ಹೆಚ್ಚು ಕಾಲದಲ್ಲಿ ಇದ್ದೀವಿ. ಇವತ್ತು ಸಂಜೆ ಆ, ಆರು ಗಂಟೆಯಿಂದ forty eight hour protocol S O ಪಿಯಲ್ಲಿ ನಾವು ಬರ್ತೀವಿ. ಆ, ಈಗಾಗಲೇ ನಾವು ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಆ, ನಿನ್ನೆ ಕೂಡ ನಮ್ಮ ಎಲ್ಲ sector officers, flying squad, static surveillance team ಅವರನ್ನು ಹೈ ಅಲರ್ಟಲ್ಲಿ ಇಟ್ಟಿದ್ದೀವಿ. ಹೆಚ್ಚಿನ ಪ್ಯಾಟ್ರೋಲಿಂಗು, ಇಂಟೆನ್ಸಿವ್ ಚೆಕ್ಕಿಂಗು, ಇದರ ಈ ರೀತಿಯಾದಂಥ ಒಂದು ಸೂಚನೆಗಳನ್ನು ಕೊಟ್ಟಿದ್ದೇವೆ. ಸೆವೆಂಟಿ ಟೂ ಅವರ್ಸ್ ಏನು ಪ್ರೋಟೋಕಾಲ್ ಇತ್ತು, ಅದು ಕೂಡ ನಿನ್ನೆಯಿಂದ ಚಾಲನೆ ಈಗಾಗಲೇ ಬಂದಿದೆ. ಅಂದರೆ ತ್ರೀ ಡೇಸ್ ಬಿಫೋರ್ ಪೋಲ್. ಇವತ್ತು ನಾವು ಟೂ ಡೇಸ್ ಬಿಫೋರ್ ಪೋಲ್ ಇದ್ದೀವಿ. ಸೊ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮತಗಟ್ಟೆ ಅಧಿಕಾರಿಗಳನ್ನು ನಿಯೋಜನೆ ಮಾಡಿದ್ದೀವಿ. P R O, A P R O, polling officials ಎಲ್ಲ ಮತಗಟ್ಟೆಗಳಿಗೆ ಹೋಗಲಿಕ್ಕೆ ಸಿದ್ಧರಿದ್ದಾರೆ. ಅವರಿಗಾಗಲೇ ಎರಡು ಹಂತದ ತರಬೇತಿಯನ್ನು ಕೊಟ್ಟಿದ್ದೇವೆ. ಮತ್ತೆ ಕೂಡ ನಾಳೆ ಮಸ್ಟರಿಂಗ್ ದಿವಸ ಕೂಡ ಅವರಿಗೆ ಆ, ಕೊನೆ ಹಂತದ ಏನು ಲಾಸ್ಟ್ ಮಿನಿಟ್ ರಿಫ್ರೆಶಿಂಗ್ ಮಾಡಬೇಕು, ರಿಮೈಂಡರ್ಸ್ ಕೊಡಬೇಕು, ಅದನ್ನು ಕೂಡ ಅವರಿಗೊಂದು ಹ್ಯಾಂಡ್ಸ್ ಆನ್ ತರಬೇತಿಯನ್ನು ಕೊಟ್ಟು ನಾಳೆ ಅವರು ಮಸ್ಟರಿಂಗ್ ಕಾರ್ಯದಲ್ಲಿ, ಅಂದರೆ ಮತಗಟ್ಟೆಗೆ ಹೋಗಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಅವರಿಗೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಏನು ಸಾರಿಗೆ ವ್ಯವಸ್ಥೆ ಇರ್ಬೋದು, ಅದು ಕೂಡ ಮಾಡಲಾಗಿದೆ. ಇನ್ನೂರ ಎಂಬತ್ತೆರಡು ಮತಗಟ್ಟೆಗಳಿಗೂ ಕೂಡ ನಾವು ಆ, ಸಿಬ್ಬಂದಿಯನ್ನು ನಿಯೋಜಿಸಿ, ಅದರ ಅದ್ರ ಜೊತೆಗೆ ಭದ್ರತಾ ಸಿಬ್ಬಂದಿ ಏನಿದೆ, ಪೊಲೀಸ್ ಸಿಬ್ಬಂದಿ, ಅವರನ್ನು ಕೂಡ ನಿಯೋಜನೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಬಂದಿದೆ, ಅದನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ military C P M F para
C P M F, paramilitary force ಒಂದು not allowed strictly. ನಾವು ಅಲ್ಲಿ ಪೊಲೀಸರು ಇದ್ದವರು ಅವ್ರಿಗೆ ಹೇಳ್ತೀವಿ, ಮೊಬೈಲ್ ಒಳಗೆ ತೊಗೊಂಡು ಹೋಗಬೇಡಿ ಅಂತ. ಮೊಬೈಲ್ ಫ್ರಿಸ್ಕ್ ಮಾಡೋದು ಬಿಡಿ ಅಂತ ಹೇಳ್ತಿದ್ದಾರೆ. ಫ್ರಿಸ್ಕ್ ಮಾಡೋದು ಬೇಡ, ಅಲ್ಲಿ ಹೊರಗಡೆ ಬಿಟ್ಟು ಬರಲಿ. ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಶಾಮಿಯಾನ, ಬ್ಯಾನರ್ ಏನಿದ್ರು ಟೂ ಹಂಡ್ರೆಡ್ ಮೀಟರ್ ಆಚೆ ಹಾಕ್ಕೊಳ್ಬೇಕು. ಮೀಡಿಯಾ ಮತ್ತು police not allowed inside the booth. Police personnel ಯೂನಿಫಾರ್ಮಲ್ಲಿ ಒಳಗಡೆ ಹೋಗಂಗಿಲ್ಲ. ಮೀಡಿಯಾದವರು ಒಳಗಡೆ ಹೋಗಿ ಯಾವುದೇ ಥರ ಚಿತ್ರೀಕರಣ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಏನಾದರೂ ಗಲಾಟೆ ಆಗೋ ಸಂದರ್ಭದಲ್ಲಿ ಅಲ್ಲಿರೋ ಪಿ ಆರ್ ನಮ್ಮ ನಮ್ಮನ್ನು ಕರೆದ್ರೆ ಮಾತ್ರ ನಾವು ಒಳಗಡೆ ಹೋಗಬೇಕು. ಅದರ್ವೈಸ್ ನಾವು ಸಹ ಒಳಗಡೆ ಹೋಗಂಗಿಲ್ಲ. ಯಾರೋ ವಿ ಐ ಪಿ ವೋಟರ್ಸ್ ಬರ್ತಾರೆ, ಅವರು ಗನ್ಮ್ಯಾನ್ಗಳು ಗನ್ ತೊಗೊಂಡು, ವೆಪನ್ ತೊಗೊಂಡು ಅಲ್ಲಿ ಬರಂಗಿಲ್ಲ, ಅಷ್ಟಿದೆ. ಆಮೇಲೆ ಯಾರು ಡ್ಯೂಟಿಗೆ ಬರ್ತಾರೆ ಅವರಿಗೆ ನಮ್ಮ ಸೆಂಟ್ ಇದರಲ್ಲಿ ಬಿ ಜೆ ಎಸ್ ಸ್ಕೂಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದರೆ ಅಲ್ಲಿ ರೋಡ್ ಬ್ಲಾಕ್ ಆಗೋ ಸಾಧ್ಯತೆ ಇರೋದ್ರಿಂದ ಯಾರು ಡ್ಯೂಟಿಗೆ ಬಂದ ಸಿಬ್ಬಂದಿಗಳು, ಟೀಚರ್ಸ್ ಇರ್ಬೋದು, ಬೇರೆ ಅಧಿಕಾರಿಗಳಿಗೆ ಸೆಂಟ್ ಇದರಲ್ಲಿ ಬಿ ಜೆ ಎಸ್ ಸ್ಕೂಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ನಮ್ಮಲ್ಲಿ ಅರವತ್ತೈದು ರೂಟ್ ಇದೆ.
ಮತ್ತು ನಮ್ಮ ಬೂತ್, ಎವ್ರಿ ಬೂತ್ ಜೊತೆ ಎವ್ರಿ ಬೂತ್ ಜೊತೆ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ. ಕೆಲವು ಇ ವಿ ಎಂ ಮಿಷಿನ್ ಜೊತೆ ಪಕ್ಕ ವಿತ್ ವೆಪನ್ ಇರ್ತಾರೆ, ಮೇಡಮ್ ಗೈಡ್ಲೈನ್ಸ್.
ನಮ್ಮ ಕೆಲವು ಕಡೆ ನಾವು ಸಿ ಪಿ ಎಮ್ ಎಫ್ನ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಪ್ಯಾರಾಮಿಲಿಟರಿ ಫೋರ್ಸ್ನ ಆರು ಕಡೆ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಇನ್ನೂ ಹೆಚ್ಚು ಇನ್ನೂ ಜಾಸ್ತಿ ಮಾಡ್ತೀವಿ.
ಎಲೆಕ್ಷನ್ಗಳು ಮತದಾನ ಸಮಸ್ಯೆ ಏನಾದರೂ.
ಶುಕ್ರವಾರದಂದು ಆ, ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿ ಆ ಒಂದು ಮತದಾನಕ್ಕೆ ಸಂಬಂಧಪಟ್ಟ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಆ, ನಾಳೆ ಇಲ್ಲಿಂದ ಮಸ್ಟರಿಂಗ್ ಏನು ಸಿಬ್ಬಂದಿ, ಮತಗಟ್ಟೆ ಸಿಬ್ಬಂದಿಗಳು ಏನಿದ್ದಾರೆ, ಅವರೆಲ್ಲ ಸಹ ಇಲ್ಲಿಂದ ಮತಗಟ್ಟೆಗಳಿಗೆ ತಮ್ಮ ತಮ್ಮ ಸಾಮಗ್ರಿಗಳು ತಗೊಂಡು ತೆ- ತೆರಳ್ತಾ ಇದ್ದಾರೆ. ಪ್ರಸ್ತುತ ಇವಾಗ ನಮ್ಮ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕು ಎರಡು ಸೇರಿಸಿ ಒಟ್ಟು ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಹದಿಮೂರು ಮತದಾರರು ಮತದಾನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆ, ಮುಖ್ಯವಾಗಿ ಹೊಸ ಅಂದರೆ ಯಂಗ್ ವೋಟರ್ಸ್, ಯುವ ಮತದಾರರು ಐದು ಸಾವಿರದ ನೂರ ನಲವತ್ತೆಂಟು ಆ, ಯುವ ಮತದಾರರು ಸಹ ಮ- ಮತದಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಟ್ಟು ಇನ್ನೂರ ಎಂಬತ್ತೆರಡು ಪೋಲಿಂಗ್ ಸ್ಟೇಷನ್ಸ್ಗಳು ನಮಗೆ ಈಗಿದ್ದಾವೆ. ಎಲ್ಲ ಎಲ್ಲ ಕಡೆ ಪೂರ್ವ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಸೌಕರ್ಯಗಳನ್ನು ಮಾಡಿ ಮತಗಟ್ಟೆ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತದಾನ ಮಾಡುವುದಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೀವಿ.
ಇಲ್ಲ ಇಲ್ಲ, ಹಂಗೆ ಬನ್ನಿ.
ಹಾಗಾಗಿ ಸಾರ್ವಜನಿಕರಿಗೆ ವಿನಂತಿ, ದಿನಾಂಕ ಇಪ್ಪತ್ತಾರರಂದು ಎಲ್ಲರೂ ತಪ್ಪದೇ ಮತದ ಮತದಾನ ಮತವನ್ನು ಚಲಾಯಿಸಿ ದೇಶಕ್ಕೆ ಒಳ್ಳೆಯ ಯುವಕರನ್ನು ಆಯ್ಕೆ ಮಾಡಬೇಕಂತ ನಾನು.
ಎಲ್ಲ ಸೈಡಲ್ಲಿ ಹೋಗ್ಬೇಕು. ಅದೇ ಟೂ ಏಟ್ ಒನ್.